ಹೌದು ಹುಡುಗ, ಹೌದು ಹೌದು.
ನೋಡ್ರಿ ನೋಡ್ರಿ ಅಲ್ಲಿ ಎಂಬತ್ತೈದು ಕೆಜಿ
ಟೈಗರ್, ಹೌದು ಟೈಗರ್, ಹೌದು ಟೈಗರ್ ಪ್ರಭಾಕರ.
ಎಂಬತ್ತೈದು ಕೆಜಿ ಕಲ್ಲ, ಏಟಿ ಫೈವ್ ಕೆಜಿ
ಹಾ ಅಡ ಹೌದಾ? ಹೌದು, ಬಿಡಬೇಡ ಬಿಡಬೇಡ ಬಿಡಬೇಡ.
ಎಂಬತ್ತೈದು ಎಂಬತ್ತ ಕೆಜಿ ಎಂಬತ್ತು ಕೆಜಿ
ಹಾ, ಎಂಬತ್ತು ಕೆಜಿ ಮಾದೇವಪ್ಪ, ಎಂಬತ್ತು ಏಟಿ ಏಟಿ.
ಎಂಬತ್ತರ ಏಟಿ ಇಂಗ್ಲೀಷ್ದಾಗ ಹೇಳಿದ್ರೆ ನೀವ್ ಹೆಂಗ್ ಹತ್ತೀರ ಅಂದ್ರಿ?
ಹಾ ಹಾ ಹೇಳ್ರಿ, ಏನ್ ತಪ್ಪಿಲ್ಲ.
ಚಪ್ಪಾಳೆ ಹೊಡ್ರಿ ಅಣ್ಣವ್ರ, ಗಡಿಗೆ ಚಪ್ಪಾಳೆ ಚಪ್ಪಾಳೆ ಹೊಡ್ರಿ.
ಹೌದಾ? ಹೌದು ಹುಲಿಯ, ಹೌದು ಹುಲಿಯ, ಹೌದು ಹುಲಿಯ, ಹೌದಾ?
ಗಾಯ
ಹೌದು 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 ಹೌದು.
ಚಬಾ ಎಂಬತ್ ಕೆಜಿ.
ಹಾ ಹಾ
ಹಾ ಸೌಕಾರ ಈಗ ಎಂಬತ್ತೈದು ಎಪ್ಪತ್ತೈದು ಕೆಜಿ ಕಲ್ಲ,
ಹೌದಾ? ಹಾ,
ನೆಗವ ಎಪ್ಪತ್ತೈದು ಕೆಜಿ ಕಲ್ಲ.
ಎಪ್ಪತ್ತೈದು ಕೆಜಿ ಕಲ್ಲ.
ನೀವು ಯಾರು ನಿಂದ್ರಬೇಡ್ರಿ, ಇಲ್ಲಿ ಯಾರು ಯಾರು ನಿಂದ್ರು ಹಕ್ಕಿಲ್ಲ.
ಹಾ, ಎತ್ತ ಎತ್ತ ನೋಡ್ರಿ ಈಗ. ಹಾ, ಅರ್ಜಪ್ಪ ಅರ್ರ ಅರ್ರ. ಹೌದು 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 ಹೌದು.
ಎಪ್ಪತ್ತೈದು ಕೆಜಿ ಕಲ್ಲ ಶಬಾಷ್.
ಕಲ್ಸ
ಹೊಲಪು ಮತ್ತ ಎಲ್ಲ ಹಳ್ಳಿಯಿಂದ ಬಂದ
ನೋಡ್ರಿ, ಎಂಬತ್ತೈದು ಕೆಜಿ ಕಲ್ಲ. ಇವ ಸ್ಟೈಲ್ ಬೇರೆ ಹತ್ತಾರ, ಅದು ಬೇರೆ ಮಾಡಕ್ ಬರ್ತಾರೆ. ಹಾ, ಎಂಬತ್ತೈದು ಕೆಜಿ ಕಲ್ಲು ಒಂದು ಸರಿ, ಹಾ ಎರಡು ಸರಿ, ಎರಡು ಸರಿ, ಮೂರು ಸರಿ ಕೈ ಮುರಿಬೇಕು. ಮೂರು ಸರಿ, ಹಾ ಮೂರು ಸರಿ, ಮೂರು ಸರಿ ಆತಿವ್ರು ಒಟ್ಟ
ಹೋಗ್ತಾರ ಅವ್ರು ತುಂಬ.
ತೊಂಬತ್ತು ಕಿಲೋ ಕಲ್ಲು. ಎಂಬತ್ತಾರು ವಯ ಎಂಬತ್ತೆಂಟು ವಯಸ್ಸಿನ ಕಲ್ಲು ಹುಟ್ಟಿನ ಕಾಕವ್ರ ಕಲ್ಲು ಹೆಂಗ ನಿಂತು ನೋಡಕತ್ತಾರ, ಎಷ್ಟು ಲಕ್ಷ ಕೊಟ್ಟ ಕಾಕವ್ರು, ಎಷ್ಟು ಲಕ್ಷ ಕೊಟ್ಟಾರ ನೋಡಿ ಹಿರಿಯರು ನಮ್ಮ ಹುಟ್ಟಿನ ಕಾಕವರು.
ಅದೇ ಅದೇ ಎತ್ ಎತ್ ಎತ್ತನ್ರಿ, ಎತ್ತ ಎತ್ತನ. ಹಾ, ಎತ್ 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 ಎತ್ತನ. ಹೌದಾ ಹುಲಿಯ, ಹೌದು ಹುಲಿಯ, ಬಿಡಬೇಡ.
ತೊಂಬತ್ತೈದು ತೊಂಬತ್ತೈದು ಕಲ್ಲ, ತೊಂಬತ್ತೈದು ಕೆಜಿ ಕಲ್ಲ, ತೊಂಬತ್ತೈದು ಕೆಜಿ ಕಲ್ಲ ನೆಗುಲಕತ್ತನ್ರಿ ನೋಡ್ರಿ.
ಹಾ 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 ಹಾ, ನಗುತ್ತಾರೆ ನಗುತ್ತಾರೆ ನಗುತ್ತಾರೆ
ಕಾಕ ಅವ್ರು ಎಷ್ಟು ಲಕ್ಷ ಕೊಟ್ಟು ನೋಡಕತ್ತಾರ ಕಲ್ಲು ಹಿರಿಯರು.
ನಗುತ್ತಾರೆ. ಸಮಾಧಾನ ತಗೋರಿ.
ಸಮಾಧಾನ ಸಮಾಧಾನ.
ಇದು ಜಾತ್ರೆ ಹೆಂಗಾದ್ರಿ ಯಾರು ಹೆಚ್ಚು ಎತ್ತಾರ
ಹಾ,
ಹಾ,
ಅವ್ರಿಗೆ ಬಹುಮಾನ.
ಅವ್ರಿಗೆ ಬಹುಮಾನ ಅದು ನಮ್ಮ ಗಡಿಗೆಯವರು ಮುತ್ತಪ್ಪನವರು ಡಿಸಿಷನ್ ಮಾಡ್ತಾರೆ ಎಲ್ಲ.
ಮಾಡೇ ಮಾಡ್ತೇವೆ ಮಾಡ್ತೇವೆ.
ತೊಂಬತ್ತೈದು ಕೆಜಿ ಕಲ್ರಿ ನೋಡ್ರಿ.
ಮತ್ತ ನಾವು ಅಟ್ಟ ಅಲ್ಲ, ಎಲ್ಲಾ ಜನರು ಹೇಳ್ಬೇಕು.
ಚಪ್ಪಾಳಿ ತಟ್ ಚಪ್ಪಾಳಿ ತಟ್ರಿ, ಚಪ್ಪಾಳಿ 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 ಚಪ್ಪಾಳಿ.
ಹೌದು ಹೌದು ಹುಲಿಯ, ಹೌದು ಹೌದು ಹೌದು. ಶ್ರೀ ಸಿದ್ದೇಶ್ವರ ಮಹಾರಾಜ್ ಕಿ. ಹೌದು ಹೌದು.
ನೋಡ್ರಿ, ತೊಂಬತ್ತೈದು ಕೆಜಿ ಕಲ್ಲ ಯಾರು ನೆಗಿದಿಲ್ಲ.
ಅರೆ ಹಾ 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 ಹಾ, ಹೌದು.
ಹಾ, ಎರಡು ಸರಿ, ಮೂರು ಸರಿ, ಮೂರು ಸರಿ, ನಾಲ್ಕು, ಐದು, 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 ಆರು, ಆರು, ಏ ಸರಿ ತೆಳಗಿನಿ, ಆರು, ಆರು ಸರಿ ತೊಂಬತ್ತೈದು ಕೆಜಿ ಕಲ್ಲು ಗಂಡಸಿ ಒಣ ಕಲ್ಲಮಡಿ ಅವರು, ಕಲ್ಲಮಡಿ ಅವರು ತೊಂಬತ್ತೈದು ಕೆಜಿ ಕಲ್ಲ ಆರು ಸರಿ.
ನಾಲ್ಕು, ಐದು, ಹಾ, ಆರು, ಹಾ ಹಾ ಹಾ, ಎಲ್ಲ
ಚಪ್ಪಾಳಿ ತಟ್ರಿ ಅಣ್ಣವರ ಚಪ್ಪಾಳಿ.
ಹಾ
ಬರೋಲ್ಲ ಕಲ್ಲೆತ್ತವ್ರು ಇಲ್ಲ ಅನ್ಬೇಡಿ,
ಅದಾರ ಅದಾರ ಅದಾರ
ಹಾ,
ಹಂಗ ಹೇಳ್ಬೇಡ.
ಅದಾರ, ಬಾಳ ಮಂದಿ ಅದಾರ, ಇನ್ನ ಬಾಳ ಮಂದಿ ಅದಾರ. ಹ್ಮ್ ಕೈ ಹಚ್ತಾರೆ ಬಂದ್. ನಾನ್ ನೂರ ಒಂದ್ ಕೆಜಿ ಕಲ್ಲಿ ಕೈ ಹಚ್ತಾನ್ರಿ ಅವನ.
ನೂರ ಒಂದು ಕೆಜಿ ಕಲ್ಲ.
ತಾಲೂಕವ್ರು ಇಪ್ಪತ್ತಾರು ವರ್ಷದ ಹುಡುಗ ನೋಡ್ರಿ, ಚಪ್ಪಾಳೆ ತಡ್ರಿ ಎಲ್ಲಾರು.
ಹಾ ಹಾ ಚಪ್ಪಾಳಿ ತಟ್ರಣ್ಣ ಅವ್ರು, ಚಪ್ಪಾಳಿ ತಟ್ರಿ.
ಹಾ, ಚಪ್ ಇವ್ರಕ್ಕಿಂತ ಹೆಚ್ಚಿಗೆ. ಹಾ ಹಾ.
ಎತ್ತಿದ ಅದಕ್ಕೆ ಮುಗೀತು.
ಹಾ, ಮುಂದಿನ ತಯಾರಿ ಹೇಳ್ರಿ, ಮುಂದಿನ ತಯಾರಿ.
ತೊಂಬತ್ತೈದು ಕೆಜಿ ಕಲ್ಲು ಆರು ಸರಿ ನಿಗ್ಬನ್ರಿ. ತೊಂಬತ್ತೈದು ಕೆಜಿ ಕಲ್ಲು ಆರು ಸರಿ.
ಹಲೋ, ಪ್ರವೀಣ್ ಬಿಜ್ಜರಗಿ ಸಾಕಿನ್ ಬಿಜ್ಜರಗಿ ತಯಾರಲ್ಲಿರ್ಬೇಕು. ಪ್ರವೀಣ್ ಬಿಜ್ಜರಗಿ.